Honnavara ತಾಲೂಕಿನ ಹಳದಿಪುರ ಸಾಲಿಕೆರೆ ಎಚ್ಪಿ ಮಾತೋಶ್ರೀ ಸಿಎನ್ಜಿ ಪೆಟ್ರೋಲ್ ಬಂಕ್ನಲ್ಲಿ ಕಾರಿಗೆ ಸಿಎನ್ಜಿ ತುಂಬಿಸುವ ವಿಚಾರದಲ್ಲಿ ವಿಳಂಬವಾಗಿದೆ ಎಂದು ಬಂಕ್ನ ಸಿಬ್ಬಂದಿಗೆ ನಾಲ್ವರು ಹಲ್ಲೆ ನಡೆಸಿರುವ ಘಟನೆ ಬೆಳಕಿಗೆ ಬಂದಿದ್ದು, ಘಟನೆಯ ದೃಶ್ಯ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಹಳದಿಪುರದ ಸಾಲಿಕೆರೆಯ ನಿವಾಸಿ ರಮಾಕಾಂತ್ ಗಜಾನನ ಮಡಿವಾಳ್ ಹಲ್ಲೆಗೊಳಗಾದ ವ್ಯಕ್ತಿಯಾಗಿದ್ದು, ಹಳದಿಪುರದ ಎಚ್ಪಿ ಮಾತೋಶ್ರೀ ಸಿಎನ್ಜಿ ಪೆಟ್ರೋಲ್ ಪಂಪ್ನಲ್ಲಿ ಸಿಎನ್ಜಿ ಪಿಲ್ಲರ್ ಆಗಿ ಕೆಲಸ ಮಾಡಿಕೊಂಡಿದ್ರು. ಆಗಸ್ಟ್ ಹತ್ತರಂದು ರಾತ್ರಿ ಏಳು ಮೂವತ್ತರ ಸುಮಾರಿಗೆ ಪೆಟ್ರೋಲ್ ಪಂಪ್ನಲ್ಲಿ ಕೆಲಸದಲ್ಲಿದ್ದಾಗ ಮೂರು ಜನ ವ್ಯಕ್ತಿಗಳು ಕಾರಿನಲ್ಲಿ ಬಂದು ತಮ್ಮ ಕಾರಿಗೆ ಸಿಎನ್ಜಿ ಫಿಲ್ಲಿಂಗ್ ಮಾಡಲು ಹೇಳಿದ್ದಾರೆ. ಆಗ ಅವರ ಕಾರಿಗೆ ರಮಾಕಾಂತ್ ಸಿಎನ್ಜಿ ಫಿಲ್ಲಿಂಗ್ ಮಾಡುತ್ತಿದ್ದಾಗ ತಾಪಮಾನ ಕಡಿಮೆ ಇದ್ದ ಕಾರಣದಿಂದಾಗಿ ಅವರ ಕಾರಿಗೆ ಸಿಎನ್ಜಿ ಸರಬರಾಜು ಆಗಿಲ್ಲ ಎನ್ನಲಾಗಿದೆ. ಪುನಃ ಸಿಎನ್ಜಿ ಫಿಲ್ಲಿಂಗ್ ಮಾಡಲು ಪ್ರಯತ್ನಿಸಿದ್ರೂ ಕೂಡ ಫಿಲ್ಲಿಂಗ್ ಆಗದೆ ತಡವಾಗಿದೆ. ಇದೇ ವಿಷಯವಾಗಿ ಕಾರಿನಲ್ಲಿ ಬಂದಿದ್ದ ಮೂವರು ಜನರು ಕುಪಿತಗೊಂಡು ರಮಾಕಾಂತ್ ಅವರೊಂದಿಗೆ ಜಗಳಕ್ಕೆ ಇಳಿದಿದ್ದಾರೆ. ಮೂರು ಜನರು ಅಡ್ಡಗಟ್ಟಿ ಹಿಡಿದು ಅವ್ಯಾಚವಾಗಿ ನಿಂದಿಸಿ ಸಿಎನ್ಜಿ ಫಿಲ್ಲಿಂಗ್ ಮಾಡದೆ ತಮಾಷೆ ಮಾಡುತ್ತೀಯಾ ಎಂದು ಬೈಯಲು ಪ್ರಾರಂಭಿಸಿದ್ದಾರೆ. ಈ ರೀತಿ ಯಾಕೆ ಬೈಯುತ್ತಿದ್ದೀರಿ ಅಂತ ಕೇಳಿದ್ದಕ್ಕೆ ಅದರಿಂದ ಸಿಟ್ಟಾದ ಆ ಮೂವರು ಜನರು ಹಾಗೂ ಅಲ್ಲಿಗೆ ಬಂದಿದ್ದ ಅವರ ಪರಿಚಯವನಾದ ಇನ್ನೊಬ್ಬ ವ್ಯಕ್ತಿ ನಾಲ್ಕು ಜನರು ಸೇರಿ ರಮಾಕಾಂತ್ ಅವರಿಗೆ ಕೈಯಿಂದ ಮುಷ್ಟಿ ಕಟ್ಟಿ ಎಡ ಕೆನ್ನೆಗೆ, ಮುಖಕ್ಕೆ ಹಾಗೂ ಮೈಮೇಲೆ ಹೊಡೆದಿದ್ದಾರೆ. ಆಗ ರಮಾಕಾಂತ್ ಜೋರಾಗಿ ಬೊಬ್ಬೆ ಹಾಕಿದಾಗ ಅಲ್ಲಿಯೇ ಪಂಪ್ನಲ್ಲಿ ಕೆಲಸದಲ್ಲಿದ್ದ ಸಹೋದ್ಯೋಗಿಗಳಾದ ಅಭಿಷೇಕ್ ದಿನಕರ್ ಹರಿಕಂತರಾವ್, ಬಾಬು ಗೋಪಾಲ್ ಹರಿಕಂತರಾವ್ ಮತ್ತು ಅಲ್ಲಿ ಸೇರಿದ ಜನರು ಸೇರಿ ಹಲ್ಲೆ ಮಾಡುತ್ತಿದ್ದ ಆ ನಾಲ್ಕು ಜನರಿಂದ ತಪ್ಪಿಸಿದ್ದಾರೆ. ನಂತರ ಅವರೆಲ್ಲರೂ ಆಫೀಸಿನ ಮುಂಭಾಗಿಲಿಗೆ ಕೈಯಿಂದ ಗುದ್ದಿ ಜಖಂಪಡಿಸಿದ್ದಲ್ಲದೆ ತಮ್ಮ ತಂಟೆಗೆ ಬಂದರೆ ನಿನ್ನನ್ನ ಜೀವ ಸಮೇತ ಬಿಡುವುದಿಲ್ಲ ಎಂದು ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ.
ಆರೋಪಿತರು ಕುಮಟಾ ತಾಲೂಕಿನ ಮಿರ್ಜಾನದ ನಿವಾಸಿ ಬಾಲಕೃಷ್ಣ ಸುಧಾಕರ್ ನಾಯ್ಕ್, ಪುರಂದರ್ ಅಘನಾಶಿನಿ, ದೇವರಾಜ್ ಈಶ್ವರ್ ಹರಿಕಂತ್ರ, ಸಚಿನ್ ಮಂಜುನಾಥ್ ಹರಿಕಂತ್ರ ಎಂದು ಗುರುತಿಸಲಾಗಿದೆ. ಘಟನೆಯಲ್ಲಿ ಬಂಕ್ನ ಕಚೇರಿಯ ಡೋರ್ ಜಖಂಗೊಂಡಿದ್ದರಿಂದ ಸುಮಾರು ಹದಿನೈದು ಸಾವಿರ ರೂಪಾಯಿನಷ್ಟು ಹಾನಿಯಾಗಿದೆ ಎಂದು ದೂರುದಾರ ದೂರಿನಲ್ಲಿ ತಿಳಿಸಿದ್ದಾರೆ. ಹಲ್ಲೆಗೊಳಗಾದ ರಮಾಕಾಂತ್ ಅವರನ್ನ honnavara ತಾಲೂಕು ಆಸ್ಪತ್ರೆಯಲ್ಲಿ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಆರೋಪಿತರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಿ ಎಂದು ದೂರಿನಲ್ಲಿ ವಿನಂತಿಸಿದ್ದಾರೆ. ಇನ್ನು ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆಯನ್ನ ಕೈಗೊಂಡಿದ್ದಾರೆ. ನಾಗರಾಜ್ ನಾಯ್ಕ್, Nudisiri news, Honnavar.